ಹೋಟೆಲ್ ಪಾತ್ರೆ ತೊಳ್ಕೊಂಡು 400 ಕೋಟಿ ಕಂಪನಿ ಶುರು ಮಾಡಕ್ ಸಾಧ್ಯನಾ? ಹೌದು, 400 ಕೋಟಿಯ ಐಸ್ ಕ್ರೀಮ್ ಕಂಪನಿ ಇದು ಶುರು ಮಾಡಿದ್ದು ನಮ್ಮ ಕರ್ನಾಟಕದಲ್ಲಿ ಜನಿಸಿದ Raghunandan Kamath. 10th ಅಲ್ಲಿ ಫೇಲ್ ಆಗಿದ ತಕ್ಷಣ ಅವರು ಫ್ಯಾಮಿಲಿ ಸಮೇತ ಮುಂಬೈಗೆ ಬರ್ತಾರೆ. ಮುಂಬೈಯಲ್ಲಿ ಇದ್ದಂತ ಒಂದು ಸೌತ್ ಇಂಡಿಯನ್ ಹೋಟೆಲ್ ಅಲ್ಲಿ ಅವರು ಪಾತ್ರೆ ತೊಳ್ಕೊಂತ ಅವ್ರ ಕೆಲಸನ ಅವ್ರು ಮಾಡ್ತಿರ್ತಾರೆ. ಆಗ ಅವ್ರು ಗಮನಿಸ್ತಾರೆ, ಜನ ಎಲ್ಲ ಊಟ ಆಗಿದ ತಕ್ಷಣ ಒಂದು ಸ್ವೀಟ್ ತಿನ್ನಕ್ಕೋಸ್ಕರ ಐಸ್ ಕ್ರೀಮ್ ತಿನ್ನಕ್ ಹೋಗ್ತಾ ಇರ್ತಾರೆ. ಐಸ್ ಕ್ರೀಮ್ ಅದು ಯಾವ ತರ ಇತ್ತು ಅಂದ್ರೆ, ಎಲ್ಲ ಕಲಬೆರಕೆ ಐಸ್ ಕ್ರೀಮ್ಗಳು, ಎಲ್ಲಾ ತರ ಫುಡ್ ಕಲರ್, ಶುಗರ್, ಅದು ಇದು ಅಂತ ಫುಲ್ ಕೆಮಿಕಲ್ಸ್ ಆಯ್ತು. ಇವ್ರೊಂದು ಯೋಚನೆ ಮಾಡ್ತಾರೆ, ಯಾಕೆ ನಾನು ಫ್ರೂಟ್ಸ್ ಇಂದ ಯೂಸ್ ಮಾಡ್ಕೊಂಡು ಐಸ್ ಕ್ರೀಮ್ ನ ಮಾಡಬಾರ್ದು ಅಂತ. ಸೊ ಅವ್ರು ಈ ಕನ್ಸನ್ನ ನನ್ಸ್ ಮಾಡ್ಲಿಕ್ಕೋಸ್ಕರ ಅವರ ಸಂಬಂಧಿಕರ ಹತ್ರ ಅವರೊಂದು ₹3 ಲಕ್ಷ ಅಮೌಂಟ್ ನ ಲೋನ್ ಕೂಡ ತಗೊಂತಾರೆ. ಮತ್ತೆ ಅವ್ರು ಮುಂಬೈಯಲ್ಲಿ ಒಂದು ಹೊಸ ಔಟ್ಲೆಟ್ ನ ಸ್ಟಾರ್ಟ್ ಮಾಡೇ ಬಿಡ್ತಾರೆ. ಮತ್ತೆ ಪ್ರಾಬ್ಲಮ್ ಏನಾಯ್ತು ಅಂದ್ರೆ, ಅವ್ರ ಅಂಗಡಿ ಹತ್ರ ಜನ ಜಾಸ್ತಿ ಬರ್ತಿರ್ಲಿಲ್ಲ ಗಾಡಿ ನಿಲ್ಸಿ. ಸೊ ಅವ್ರು ಇನ್ನೊಂದು ಸ್ಟ್ರಾಟಜಿ ಚೇಂಜ್ ಮಾಡಿ ಪಾವ್ ಭಾಜಿ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಜನ ಪಾವ್ ಭಾಜಿ ತಿನ್ನಕ್ ಅಂಗಡಿ ಹತ್ರ ಬರ್ತಿದ್ರು. ತಿಂದಿದ ತಕ್ಷಣ ಏನ್ ಮಾಡ್ತಿದ್ರು, ಅವ್ರ ಮೇನ್ ಡಿಶ್ ಐಸ್ ಕ್ರೀಮ್ ತಿನ್ಲಿಕ್ಕೆ ಹೋಗ್ತಿದ್ರು. ಸೊ ಆಗ ಇದು ಫೇಮಸ್ ಆಗಿ ಸ್ಟಾರ್ಟ್ ಆಯ್ತು. ಫೇಮಸ್ ಆಗಿ ಆಗಿ ಅಮಿತಾಬ್ ಬಚ್ಚನ್ ಅಂತ ಸೆಲೆಬ್ರಿಟಿಗಳು ಕೂಡ ಐಸ್ ಕ್ರೀಮ್ ತಿನ್ನಕ್ ಬರ್ತಿದ್ರು ಇವ್ರ ಅಂಗಡಿಗೆ, ನಂಬ್ತೀರಾ? ಸೊ ಆಗ ಸ್ಟಾರ್ಟ್ ಆಯ್ತು ನ್ಯಾಚುರಲ್ ಐಸ್ ಕ್ರೀಮ್. ಇವ್ರದ್ದು ಅಕ್ರಾಸ್ the country 170 outlets ಇದೆ. ಮತ್ತೆ ಈ ಕಂಪನಿಯ ವ್ಯಾಲ್ಯೂಯೇಷನ್ 400 ಕೋಟಿಗೆ ಬಂದು ನಿಂತಿದೆ. ಸೊ ಇದೇ ತರ ವಿಡಿಯೋಗೋಸ್ಕರ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ ಅಂಡ್ ಯೂಟ್ಯೂಬ್ ಅಲ್ಲಿ ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you.